ಭಕ್ತಾದಿಗಳಿಂದ ಶ್ರೀ ಕ್ಷೇತ್ರ ಕೈವಾರಕ್ಕೆ ದಿನಸಿ ವಿತರಣೆ. ಕೋಲಾರ ತಾಲೂಕಿನ ಭಕ್ತಾದಿಗಳು ಇತಿಹಾಸ ಪ್ರಸಿದ್ಧ ಪುಣ್ಯಕ್ಷೇತ್ರ ಕೈವಾರದ ಸದ್ಗುರು ಶ್ರೀ ಯೋಗಿನಾರಾಯಣ ಮಠದಲ್ಲಿ ನಡೆಯುವ ಗುರುಪೂರ್ಣಿಮಾ ಸಲುವಾಗಿ ಅನ್ನದಾಸೋಹಕ್ಕೆ ನಗರದ ಎಪಿಎಂಸಿ ಮಾರುಕಟ್ಟೆಯಿಂದ ಗುರುವಾರ ದಿನಸಿ ಹಾಗೂ ತರಕಾರಿ ಕಳಿಸುವ ಮೂಲಕ ಭಕ್ತಿ ಪರಾಕಾಷ್ಠೆ ಮೆರೆದರು. ಈ ವೇಳೆ ಮಾಜಿ ನಗರಸಭೆ ಸದಸ್ಯ ಹಾಗೂ ವಕೀಲ ರಾವ್ ಶಂಕರಪ್ಪ ಮಾತನಾಡಿ, ಪ್ರತಿ ವರ್ಷದಂತೆ ಕೈವಾರ ಮಠಕ್ಕೆ ಕೈವಾರ ತಾತನ ಭಕ್ತಾದಿಗಳು ಗುರು ಪೂರ್ಣಿಮಕ್ಕೆ ಅಕ್ಕಿ, ಬೆಲ್ಲ, ಬೇಳೆ, ಅಡಿಗೆ ಎಣ್ಣೆ ಸೇರಿದಂತೆ ಇತ್ಯಾದಿ ದಿನಸಿಗಳು ಹಾಗೂ ತರಕಾರಿಗಳನ್ನು ಕ್ವಿಂಟಾಲ್ ಗಟ್ಟಲೆ ಕಳಿಸಿಕೊಂಡು ಬರುವ ರೂಢಿ ಇದೆ. ಕೈವಾರ ಮಠದಲ್ಲಿ ಪ್ರತಿದಿನವೂ ಅನ್ನದಾಸೋಹ ನಡೆಯುತ್ತದೆ. ಆದರೆ ಗುರುಪೂರ್ಣಿಮಾ ಸಲುವಾಗಿ ನಡೆಯುವ ಗುರುಪೂಜಾ ಸಂಗೀತೋತ್ಸವಕ್ಕೆ ರಾಷ್ಟ್ರಮಟ್ಟದ ಖ್ಯಾತ ಸಂಗೀತ ಕಲಾವಿದರು ಸೇರಿದಂತೆ ಲಕ್ಷಾಂತರ ಭಕ್ತಾದಿಗಳು ಆಗಮಿಸುವ ಹಿನ್ನೆಲೆ ಅನ್ನದಾಸೋಹ ನಡೆಸಲು ನಮ್ಮ ಸೇವೆಯನ್ನು ಭಕ್ತಿಯಿಂದ ಮಾಡುತ್ತಿದ್ದೇವೆ ಎಂದರು.
ಲಕ್ಷಾಂತರ ಭಕ್ತಾದಿಗಳು ಬರ್ತಾರೆ. ಆ ವಿಶ್ವವಿಖ್ಯಾತ ಪ್ರಸಿದ್ಧಿಯ ಆದಂಥ ಸಂಗೀತ ಕಾರ್ಯಕ್ರಮಗಳು ಕೈವಾರದಲ್ಲಿ ನಡೆಯುವ ಪ್ರಯುಕ್ತ ಅತ್ಯಂತ ಭಕ್ತಾದಿಗಳು ಸೇರುವುದರಿಂದ ಕೋಲಾರ ತಾಲೂಕಿನಿಂದ ನಾವು ಹತ್ರತ್ರ 375, 350 ಚೀಲ ಅಷ್ಟು ಅಕ್ಕಿಯನ್ನು ಕಳಿಸ್ತಾ ಇದ್ವಿ. ಅದರ ಜೊತೆಗೆ ತೆಂಗಿನಕಾಯಿ, ತರಕಾರಿಗಳು ಎಲ್ಲ ಈ ನಮ್ಮ ಕೋಲಾರ ತಾಲೂಕಿನಿಂದ ಭಕ್ತಾದಿಗಳು ಎಲ್ಲ ಕಳಿಸ್ಕೊಡ್ತಾ ಇದ್ದೀವಿ. ಆ ಕಾರ್ಯಕ್ರಮ ಇನ್ನೂ ಹಾಗೆ ಮುಂದುವರಿಲಿ, ಜೋರಾಗಿ ನಡೀಲಿ ಅಂತ ನಾವೆಲ್ಲರೂ ಆಶಿಸಿ, ನಾವು ಎಲ್ಲ ಭಕ್ತಾದಿಗಳು ನಮ್ಮ ಕೋಲಾರ ತಾಲೂಕಿನವರು ಈ ಸೇವೆಯನ್ನು ಈ ವರ್ಷದಿಂದ ಪ್ರಾರಂಭ ಮಾಡಿದ್ದೀವಿ. ಪ್ರತಿ ವರ್ಷ ಇದೇ ರೀತಿಯಾಗಿ ನಾವೆಲ್ಲ ಸೇರಿಕೊಂಡು ನಡೆಸ್ಕೊಂಡು ಹೋಗ್ತೀವಿ ಅಂತೇಳಿ ಮನವಿ ಮಾಡ್ತೀವಿ.
ಓಂ.
ಮಾತಾಡ.
ದಿನಾಂಕ 19, 20, 21, 3 ದಿನಗಳ ಕಾಲ ಶ್ರೀ ಕ್ಷೇತ್ರ ಕೈವಾರದಲ್ಲಿ ತಾತಯ್ಯನವರ ಗುರುಪೂರ್ಣ ಕಾರ್ಯಕ್ರಮವನ್ನು ಬಹಳ ಅದ್ಧೂರಿಯಾಗಿ, ವಿಜೃಂಭಣೆಯಾಗಿ ಧರ್ಮದ ಕ್ಷೇತ್ರಾಧಿಕಾರಿ ಧರ್ಮಾಧಿಕಾರಿಗಳಾದಂಥ ಎಂ.ಆರ್. ಜಯರಾಮ್ ಸರ್ ಅವರ ನೇತೃತ್ವದಲ್ಲಿ ಹಮ್ಮಿಕೊಂಡಿರ್ತಾರೆ. ಆ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಭಕ್ತಾದಿಗಳಿಗೆ, 3 ದಿನದ ಭಕ್ತಾದಿ, 3 ದಿವಸನೂ ಭಾಗವಹಿಸುವಂಥ ಲಕ್ಷಾಂತರ ಭಕ್ತಾದಿಗಳಿಗೆ ದಾಸೋಹದ ಪ್ರಯುಕ್ತವಾಗಿ ನಮ್ಮ ಕೋಲಾರ ತಾಲೂಕಿನಲ್ಲಿರ್ತಕ್ಕಂಥ ಕೋಲಾರಿನ ತಾತಯ್ಯನವರ ಭಕ್ತಾದಿಗಳೆಲ್ಲರೂ ಸೇರಿಕೊಂಡು ಕೋಲಾರನಿಂದ ಸುಮಾರು 350 ಕೊರೆ, ಅಂದರೆ 25 ಕೆಜಿ 350 ಮೂಟೆ ಅಕ್ಕಿಯನ್ನು ಮತ್ತು ತರಕಾರಿಯನ್ನು, ಬೆಲ್ಲ ಮತ್ತು ತೆಂಗಿನಕಾಯಿಯನ್ನು ಆ ಒಂದು ದಾಸೋಹ ಕಾರ್ಯಕ್ರಮಕ್ಕೆ ಈ ದಿನ ಇವರೆಲ್ಲರೂ ತಾತಯ್ಯನವರ ಭಕ್ತರೆಲ್ಲರೂ ಸೇರಿಕೊಂಡು ಸಮರ್ಪಣೆ ಮಾಡ್ತಾ ಇದ್ದಾರೆ. ಇದು ಇನ್ನೂ ಹೆಚ್ಚಿನ ರೀತಿಯಲ್ಲಿ ತಾತಯ್ಯನವರಿಗೆ ಸೇವೆ ಮಾಡಲು ತಾತಯ್ಯನವರು ಎಲ್ಲರಿಗೂ ಆಯುಷ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಈ ಮೂಲಕ ನಾನು ಕೋರುತ್ತೇನೆ.
ನಡೆಯುವ ಗುರುಪೂಜಾ ಪ್ರಯುಕ್ತ ಕೋಲಾರ ತಾಲೂಕಿನ ಭಕ್ತಾದಿಗಳು ಎಲ್ಲ ಸೇರಿ ಅಲ್ಲಿಗೆ ಸುಮಾರು
350.
350 ಮೂಟೆ ಅಥವಾ ಬ್ಯಾಗು ಅಕ್ಕಿಯನ್ನು ಈ ದಿನ ಅಲ್ಲಿಗೆ ಕಳಿಸ್ತಾ ಇದ್ದೀವಿ. ಭಕ್ತಾದಿಗಳಿಗೆ ಅನ್ನದಾನಕ್ಕಾಗಿ ನಾವೆಲ್ಲ ಆ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದೀವಿ. ಅಲ್ಲಿ ಸುಮಾರು ಲಕ್ಷಾಂತರ ಜನ ಭಕ್ತಾದಿಗಳು ಈ ಸಂಗೀತ ಕಾರ್ಯಕ್ರಮ ಮತ್ತು ಗುರುಪೂಜಾ ಪ್ರಯುಕ್ತ ಸೇರ್ತಾ ಇದ್ದಾರೆ. ಅವರಿಗೆಲ್ಲ ಅನ್ನದಾನಕ್ಕಾಗಿ ನಮ್ಮ ಕೋಲಾರ ತಾಲೂಕು ಈ ಒಂದು ಅಕ್ಕಿ ಸೇವೆಯನ್ನು.